Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಹೋರಾಟ ಮಾಡಕ್ಕೆ ಹೋರಾಟ ಮಾಡಕ್ ಹಕ್ಕಿದೆ ಜನರಿಗೆ.
ಯಾವಾಗ ಹೊಲಸಾಟ್ ಮಾಡ್ತಾರ ಸರ್?
ನೀವು ಅವ್ರ ರಕ್ಷಣೆ ಮಾಡೋ ಕೆಲಸ ನೀವು ಮಾಡಿ, ನೀವು ಅವ್ರ ರಕ್ಷಣೆ ಮಾಡೋ ಕೆಲಸ ಮಾಡಿ.
ಹೊಲಸ್ ಮಾಡಕ್ ಹಾಕೈತೆ ಸರ್? ಹೊಲಸ್ ಮಾಡಕ್ ಹಾಕೈತೆ ಸರ್ ಅಲ್ಲಿ? ಇಲ್ಲ, ಹೊಲಸ್ ಮಾಡಕ್ ಹಾಕೈತೆ ಸರ್ ಸರಿ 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 ಸರ್, ಇರ್ಲಿಲ್ಲ ಅಲ್ಲಿ ಹೋಗಿ ಅವ್ರ ಖಾಸಗಿ ನಿವಾಸ ಆಕ್ಚುಲಿ, ಖಾಸಗಿ ನಿವಾಸ ಆಕ್ಚುಲಿ, ಖಾಸಗಿ ನಿವಾಸ ಆಕ್ಚುಲಿ.
ಅದು ನಿಮಗ್ ಹೊಲಸ ರೇ. ನೀವೊಬ್ಬ ರೈತರ ಮಕ್ಕಳು, ಸಗಣಿ ಸಗಣಿ ಹೊಲಸಾಗತ್ತೇನ್ರಿ? ಸಗಣಿ ಅಮೃತ ರೀ, ಸಗಣಿ ಅಮೃತ. ಹಿಂದೂ ಹಿಂದೂ ಸಂಸ್ಕೃತಿ ಪ್ರಕಾರ ಅಮೃತ.
ನಾನು ನಾನು ರೈತರ ಮಗನೇ ಸರ್, ನಾನು ರೈತರ ಮಗನೇ ಸರ್ ಆಕ್ಚುಲಿ.
ನೀವು ಗೊತ್ತಿನ ರೀ, ಗೊತ್ತು ನನಗೆ. ನೀವು ಕಾರ್ಯಕರ್ತರು ಮುಟ್ಟಿದ್ರೆ ನೆಟ್ಟಗಿರಲ್ಲ, ಕಾರ್ಯಕರ್ತರು ಮುಟ್ಟಿದ್ರೆ ನೆಟ್ಟಗಿರಲ್ಲ.
ನಾ ಏನ್ ಮಾಡ್ಬೇಕಂತ ನನಗೆ ಸರ್. ಆಯ್ತು ಆಯ್ತು, ಏನ್ ಮಾಡ್ತೀರಿ ಮಾಡಿ ಸರ್. ಏ ಏನ್ ಮಾಡ್ತೀರಿ ಮಾಡಿ ಸರ್, ಏನ್ ಮಾಡ್ತೀರಿ ಮಾಡಿ ಸರ್ ಆಕ್ಚುಲಿ.
ಈಗ ಹೇಳ್ಬಿಡ್ತೀನಿ. ನಿಮ್ ಕಾರ್ಯಕರ್ತರು ಯಾಕ್ರಿ ಹೊಡೆದ್ರಿ?
ಆಯ್ತಾ? ತಾವೇನು ಯಾರು ಹೊಡೆದಿಲ್ಲ ಸರ್ ಆಕ್ಚುಲಿ?
ಕಾರ್ಯಕರ್ತರಿಗೆ ಯಾಕ್ರಿ ಹೊಡೆದ್ರಿ? ಈಗ ಯಾಕ್ರಿ ಹೊಡೆದ್ರಿ ಕಾರ್ಯಕರ್ತರು?
ಹೊಡೆದಿಲ್ಲ ಸರ್, ಯಾರು ಹೊಡೆದಿಲ್ಲ, ಹೊಡೆದಿಲ್ಲ ಸರ್ ಆಕ್ಚುಲಿ. ಆಯ್ತಾ?
ಯಾಕ್ರಿ ಕೈ ಮಾಡ್ತೀರಿ?
ಯಾರು ಹೊಡೆದಿಲ್ಲ ಸರ್ ಆಕ್ಚುಲಿ? ನೀವು ಏನ್ ಮಾಡ್ತೀರಿ ಮಾಡ್ರಿ.
ನಿಮ್ಗೆ ಯಾವ ನೋಡಿ, ನೀವು ಯಾವ ಸೆಕ್ಷನ್ ಅಲ್ಲಿ ನಿಮ್ ಕಾನೂನು ಪ್ರಕಾರ ಅರೆಸ್ಟ್ ಮಾಡ್ಬೇಕಲ್ಲ, ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡ್ತಾರೆ?
ನಾ ಮಾಡಿ ನಾ ಮಾಡ್ತೀನಿ ಸರ್, ನಾ ಮಾಡ್ತೀನಿ ಸರ್, ನಾ ಮಾಡಿ ಹೇಳ್ತೀನಿ.
ಸಗಣಿ ಹಾಕಿದ್ರೆ ಯಾವ ಸೆಕ್ಷನ್ ಅರೆಸ್ಟ್ ಮಾಡ್ತೀರಿ?
ನಾ ನಾ ಮಾಡ್ತೀನಿ ಸರ್, ನಾ ಮಾಡ್ತೀನಿ,
ನಿಮ್ಗೆ ಎಲ್ಲ ಇಡೀ ಕರ್ನಾಟಕ ತುಂಬಾ ನಡೀತಾ ಇದೆ, ಇಡೀ ಕರ್ನಾಟಕ ತುಂಬಾ ಹೋರಾಟ ನಡೀತಾ ಇದೆ.
ನಾ ಮಾಡ್ತೀನಿ ಸರ್ ಆಕ್ಚುಲಿ. ಎಲ್ಲಿ ಸರ್? ಬೆಂಗಳೂರು ಹೇಳುತ್ತೆ ಅಲ್ಲ, ಆರೋಪಿ ಅರೆಸ್ಟ್ ಆಗ್ಯಾರ ಸರ್ ಆಕ್ಚುಲಿ.
ಕೇಳ್ರಿ ನೀವು ಅಲ್ಲಿ ನೋಡ್ರಿ, ಇಡೀ ಕರ್ನಾಟಕ ತುಂಬಾ ಹೋರಾಟ ನಡೀತಾ ಇದೆ.
ದಯವಿಟ್ಟು ಹೇಳ್ತೀನಿ ಸರ್ ಆಕ್ಚುಲಿ, ಹತ್ರ ಇಲ್ಲ ಇಲ್ಲ. ಆಯ್ತು ಮಾಡ್ರಿ, ಏನ್ ಮಾಡ್ತೀರಿ ಮಾಡಿ ಸರ್ ಆಕ್ಚುಲಿ.
ತೆಗೆದು ನೋಡಿ ನೀವು ಅದನ್ನ.
ಆಯ್ತು, ಏನ್ ಮಾಡ್ತೀರಿ ಮಾಡ್ರಿ ಸರ್ ಆಕ್ಚುಲಿ. ಆಯ್ತಾ?
ನಾನ್ ಮಾಡ್ತಾ ಇಲ್ಲ, ನೀವೇನ್ ಮಾಡ್ತಾ ಇದೀರಿ?
ನಾ ಮಾಡ್ತೀವಿ ಸರ್, ನಾ ಮಾಡ್ತೀವಿ ಸರ್.
ಅಧಿಕಾರ ದಬ್ಬಾಳಿಕೆ ಮಾಡ್ತೀರಿ, ಪೊಲೀಸ್ ದರ್ಪ ತೋರಿಸ್ತೀರಿ, ರೈತರ ಮೇಲೆ ಪೊಲೀಸ್ ದರ್ಪ ತೋರಿಸ್ತೀರಿ, ಪೊಲೀಸ್ ದರ್ಪ ತೋರಿಸ್ತೀರಿ ರೈತರ ಮೇಲೆ.
ಯಾವ ದಬ್ಬ ದಬ್ಬಾಕಿಲ್ಲ ಏನಿಲ್ಲ ಸರ್ ಆಕ್ಚುಲಿ. ನಾವ್ ಏನ್ ಮಾಡ್ಬೇಕು ಅದು ಮಾಡ್ತೀವಿ ಸರ್ ಆಕ್ಚುಲಿ. ಏನ್ ಮಾಡ್ಬೇಕು ಮಾಡ್ತೀವಿ ಸರ್. ದಯವಿಟ್ಟು ಹೇಳ್ತೀನಿ ಕೇಳಿ ಸರ್, ದಯವಿಟ್ಟು ಹೇಳ್ತೀನಿ. ನೀವು ಹತ್ರ ಇದು ನ್ಯೂಸೆನ್ಸ್ ಮಾಡಕ್ ಹೋಗ್ಬೇಡಿ ಸರ್ ಆಕ್ಚುಲಿ, ಹೇಳ್ತೀನಿ ಸರ್.
ನೋಡ್ರಿ, ನಾನ್ ನ್ಯೂಸೆನ್ಸ್ ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇದ್ದೀರಿ, ನೀವು ಮಾಡ್ತಾ ಇದ್ದೀರಿ.
ಏ ಇಲ್ಲ ಸರ್, ನಾ ಮಾಡಿಲ್ಲ ಸರ್. ನಾವೀಗ ಪ್ರತಿಭಟನೆ ಮಾಡ್ಬೇಕಾದ್ರೆ ಮುನ್ಸೂಚನೆ ಪೊಲೀಸರಿಗೆ ಹೇಳ್ಬೇಕು ಸರ್.
ನನ್ನ ಕಾರ್ಯಕರ್ತರು ಯಾಕೆ ಮುಟ್ಟಿದ್ರಿ ಹೇಳ್ರಿ, ರೈತರನ್ನ ಯಾಕೆ ಮುಟ್ಟಿದ್ರಿ ಹೇಳ್ರಿ ನೀವು.
ಏ ಏನಿಲ್ಲ ಸರ್ ಆಕ್ಚುಲಿ, ಏನಿಲ್ಲ ಸರ್. ಲೀಗಲ್ ಆಗಿ ಏನ್ ಮಾಡ್ಬೇಕು ಅದು ಮಾಡ್ತೀವಿ ಸರ್ ಆಕ್ಚುಲಿ.
ನೀವು ಏನ್ ನೀವು ಅದು ಏನ್ ಮಾಡ್ತೀವಿ ಮಾಡ್ರಿ, ನಾ ಮಾಡಕ್ ಬೇಡಲ್ಲ.
ಮಾಡ್ರಿ, ಆಯ್ತು ಆಯ್ತು
ನಿಮ್ ಕಾನೂನು ಪ್ರಕಾರ ಏನ್ ಮಾಡ್ತೀರಿ ಅದಕ್ಕೆ ನಮ್ಮ ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.
ಆಯ್ತು, ನಾವು ಮಾಡ್ತೀವಿ ಸರ್ ಆಕ್ಚುಲಿ.
ನೀವು ಯಾವ ನನಗ್ ಕೇಳೋ ನನಗ್ ಕೇಳೋ ಪ್ರಶ್ನೆ ಕೇಳೋ ಹಕ್ಕಿದೆ, ನನಗ್ ಪ್ರಶ್ನೆ ಕೇಳೋ ಹಕ್ಕಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ನಾನು ನಾ ಲೀಗಲ್ ಆಗಿ ಮಾಡ್ತೀವಿ ಸರ್. ಆಯ್ತು, ನೀವು ಕೇಳಿ ಸರ್. ನಾ ಆನ್ಸರ್ ಆನ್ಸರ್ ಮಾಡೋ ಹಕ್ಕು ನನಗೂ ಐತೆ ಆಕ್ಚುಲಿ.
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡ್ರಿ ಹೇಳಿ, ಏನ್ ಅಪರಾಧ ಮಾಡಿದ್ರ ಅಂತ ಅರೆಸ್ಟ್ ಮಾಡಿದ್ರಿ ಹೇಳಿ ನನಗೆ.
ನಾನು ಮಾಡ್ತೀನಿ ಸರ್ ಆಕ್ಚುಲಿ. ಮಾಡಿ ಹೇಳ್ತೀನಿ, ಮಾಡಿ ಹೇಳ್ತೀನಿ ಸರ್, ಮಾಡಿ ಮಾಡಿ ಹೇಳ್ತೀನಿ ಸರ್, ಮಾಡಿ ಹೇಳ್ತೀನಿ, ಮಾಡಿ ಹೇಳ್ತೀನಿ ತಗೋರಿ ಸರ್.
ಏನ್ ಅಪರಾಧ ಮಾಡಿದ್ರ ಅವರು ಹೇಳಿ ನನಗೆ. ಅರೆ ನೀವು ಹೇಳಿದ್ರೆ ಮಾಡಿ ಹೇಳ್ತೀನಿ ಅಂದ್ರೆ, ಮಾಡಿ ಹೇಳ್ತೀನಿ ಅಂದ್ರೆ ಯಾವ ಸೆಕ್ಷನ್ ನೋಡ್ರಿ, ನನಗೆ ರೈಟ್ಸ್ ಇದ್ದಾರೆ ಕೇಳಕ್ಕೆ.
ಮಾಡ್ತೀವಿ ಮಾಡ್ತೀವಿ ಸರ್. ಈಗ ಈಗ ಮಾಡಾಕತ್ತೀವಿ ಸರ್, ಮಾಡಾಕತ್ತೀವಿ ಸರ್. ಈಗ ಒಂದು ಘಟನೆ ಆಗೈತೆ, ಆ ಘಟನೆ ಸಂಬಂಧಪಟ್ಟ ಏನ್ ಮಾಡ್ಬೇಕು ಅದು ಮಾಡ್ತೀವಿ ಸರ್ ಆಕ್ಚುಲಿ.
ನನಗ್ ನಾನ್ ಅದಕ್ಕೆ ಕೇಳ್ತಾ ಇದ್ದೀನಿ, ನೀವು
ಸಾಹೇಬ್ರ ಅವತ್ ಅವ ಬಂದಿದ್ದಾಗ
ದಯವಿಟ್ಟು ಇಲ್ಲ ಸರ್, ಇಲ್ಲ
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿದ್ರಿ ಹೇಳಿ.
ಮುಗಿಸ್ರಿ ಹೋದ್ರಿ.
ಇಲ್ಲ, ಸರಿ ಅಲ್ಲ ಆಕ್ಚುಲಿ.
ಈಗ
ನಾ ಹೇಳ್ತೀನಿ,
ಏ ಸಾಹೇಬ್ರ, ಅಲ್ಲಿ ನಾವು ಸ್ಟ್ರೈಕಿಗೆ ಬಂದಾಗ ನಿಮಗ ಮುಗಿಸ್ರಿ ಅಂತ ಹೇಳಿದಿಲ್ಲ, ಶಾಂತಿಯುತ ಮತ್ತೆ
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿದ್ರಿ ಹೇಳಿ ನೋಡ್ರಿ. ನೀವು ಶಾಂತಿಯುತವಾಗಿ ಹೋರಾಟ ಮಾಡೋದನ್ನ
ಹೋಗೋದು ಬೇಕಾದ್ರೆ ಪರ್ಮಿಷನ್
ಐದು
ಪೊಲೀಸರು ಬೆಳ್ಸಕ್ ನೋಡ್ತೀರಿ,
ತಗೋಬೇಕಲ್ಲ ನೀವು ಆಕ್ಚುಲಿ.
ಪರ್ಮಿಷನ್ ಇಲ್ಲ. ನಾವು ಏನು ಮುಗಿಸ್ಕೊಂಡು ಬಂದೀವಿ,
ಪೊಲೀಸರು ಬೆಳ್ಸಕ್ ನೋಡ್ತೀರಿ.
ಅಲ್ಲಲ್ಲ, ಇದು ಸರಿಯಲ್ಲ ಸರ್ ಆಕ್ಚುಲಿ, ಇಲ್ಲ
ಮುಗಿಸ್ ಬಂದೀವಿ,
ತಿಪ್ಪಾರೆಡ್ಡಿ ನೋಡಿ, ಒಂದ್ ಮಾತು ಹೇಳ್ತೀನಿ, ನೀವೊಬ್ಬ ಪಿ
ಸರಿ ಇಲ್ಲ ಸರ್, ಸರಿ ಇಲ್ಲ ಸರ್ ಆಕ್ಚುಲಿ.
ಮುಗಿಸ್ ಬಂದೀವಿ, ಅಲ್ಲೇ ಮುಗಿಸ್ರಿ
ಎಸ್ ಐ, ಕಾನೂನು ಪ್ರಕಾರ
ಸರ್
ಅಂತ ಹೇಳ್ಕೆ ಹೇಳಿದೆವು.
ನಡ್ಕೊಳ್ಳಿ, ಕಾನೂನು ಬಾಹಿರ ನಡ್ಕೋಬೇಡಿ, ಕಾನೂನು ಪ್ರಕಾರ ನಡ್ಕೊಳ್ಳಿ.
ಇರಲಿ ಸರ್, ಕಾನೂನು ಪ್ರಕಾರ ಸರ್. ದಯವಿಟ್ಟು ನಾನು ಕಾನೂನು ನಾನು ಕಾನೂನು ಬಿಟ್ಟು ಏನು
ಕೂಲಾಗಿ ಮಾತಾಡ್ರಿ
ನಿಮಗೆ ಎಷ್ಟು ನಾನು ಮೂರ್ ಸಾರಿ ಶಾಸಕನಾಗಿರೋನು, ಕಾನೂನು ಮಾಡೋ ಕಾನೂನು ಮಾಡೋ ಸ್ಥಾನದಲ್ಲಿ ಕೂತ್ ಬಂದಿರೋನು ನಾನು.
ಮಾಡ್ತಾ ಇಲ್ಲ ಸರ್. ನಾನು ಕಾನೂನು ಬಿಟ್ಟು ಏನು ಮಾಡ್ತಾ ಇಲ್ಲ ಸರ್. ನಾನು ಕಾ ದಯವಿಟ್ಟು ಹೇಳ್ತೀನಿ ಕೇಳ್ರಿ, ನಾನು ಕಾನೂನು ಬಿಟ್ಟು ಏನು ಮಾಡ್ತಾ ಇಲ್ಲ ಸರ್ ಆಕ್ಚುಲಿ.
ನೋಡ್ರಿ, ನಾನೊಂದ್ ಮಾತು, ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದ್ರಿ ಹೇಳಿ.
ನಾ ಮಾಡಿ ಹೇಳ್ತೀನಿ, ಹೇಳ್ತೀನಿ ಸರ್, ಹೇಳ್ತೀನಿ,
ನೀವು ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಹೇಳಿದ್ರಿ ನನಗೆ, ಹೇಳ್ರಿ ನನಗೆ, ನನಗೆ ಕೇಳೋ
ನಾನು ಹೇಳ್ತೀನಿ, ಹೇಳ್ತೀನಿ ಸರ್, ಹೇಳ್ತೀನಿ, ಹೇಳ್ತೀನಿ
ಸಾಹೇಬ್ರ. ಇಲ್ಲಿ ಕೇಳ್ರಿ, ಹೋರಾಟ ಮಾಡ್ಬೇಕಂತ ನಾವ್
ಹಕ್ಕಿದೆ ರೀ. ಈಗ ಹೇಳ್ರಿ, ಈಗ
ಸರಿ ಅಲ್ಲ ಆಕ್ಚುಲಿ,
ಇಲ್ಲ ಇಲ್ಲ ಕೇಳ್ರಿ, ನಾವ್ ಏನ್ ಹೇಳಿ ಬಂದೇವಿ
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡ್ತೀರಿ ಹೇಳಿ ನನಗೆ.
ಸರಿ ಇಲ್ಲ,
ಸಾಹೇಬ್ರ ನಿಮಗ? ಏನ್
ನೀವು
ಅಲ್ಲಿ ಹೋಗ್ಬೇಕು ಆಕ್ಚುಲಿ.
ಏನ್ ಏನ್ ಹೇಳಿ
ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿ
ಹಚ್ಚಿರಲ್ಲ ಅಲ್ಲಿ ಹಚ್ಚಿ ಬಂದ
ಬಂದೀವಿ? ಅದು
ಗೇಟ್ ಹೊರಗಡೆ?
ಸರಿ ಅಲ್ಲ
ಸಂಕ್ರಾಂತಿ ಹಚ್ಚಾರಿ ಸರ, ಬಾಂಬ್ ಹಾಕಿಲ್ರಿ.
ಹೌದು, ಹಸ್ತೀವ್ರಿ ಹಸ್ತೀವ್ರಿ ಸಗಣಿ ಹಸ್ತೀವ್ರಿ.
ಆಯ್ತು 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 ಹತ್ತು ಸರ್, ಆಯ್ತು ಹತ್ತು ಸರ್.
ರೈತರ್ರಿ, ರೈತರ ಮಕ್ಕಳ್ರಿ, ಆಕಳ ಕೆಚ್ಚಲಕ್ ಹೋಗಿದ್ದಾರೆ.
ನೋಡೋಣ ನೋಡೋಣ ಸರ್.
ಆಕಳ ಕೆಚ್ಚಲಕ್ ಹೋಗಿದ್ದಕ್ಕೆ ಸಾಂಕೇತಿಕವಾಗಿ ಹೋರಾಟ ಮಾಡ್ತಾರೆ ರಾಜ್ಯ ತುಂಬಾ ರೈತರೆಲ್ಲ.
ಹೇಳ್ಬೇಕಲ್ಲ ಸರ್ ನಮಗೆ ಇಲಾಖೆ ಪರ್ಮಿಷನ್ ತಗೋಬೇಕು.
ಯಾರಿಗೆ? ನಿಮ್ಗೆ ಯಾಕೆ ಹೇಳ್ಬೇಕು? ನಿಮ್ಗೆ ಹೇಳಿ ಮಾಡ್ಬೇಕಂತಿದ್ಯಾ?
ಏಕಾಏಕಿ ಖಾಸ್ ಏಸ್ ಏಕಾಏಕಿ ಖಾಸಗಿ ಏಕ ಏಕಾಏಕಿ ಖಾಸಗಿ ನಿವಾಸಕ್ಕೆ ಯಾಕೆ ನುಗ್ಗಿ ನುಗ್ಗಿ ನುಗ್ಗುದು ಸರ್ ಆಕ್ಚುಲಿ?
ಎಲ್ಲಿದೆ ಕಾನೂನು? ನಿಮಗೆ ಹೇಳಿ ಮಾಡ್ಬೇಕಂತ ಎಲ್ಲಿದೆ ಕಾನೂನು? ನಿಮಗೆ ಹೇಳಿ ಮಾಡ್ಬೇಕಂತ ಎಲ್ಲಿದೆ ಕಾನೂನು?
ಖಾಸಗಿ ನಿವಾಸ ಒಳಗಡೆ ಯಾರು ಹೋಗಿಲ್ಲ
ನೀವು
ಅವ್ರು ಯಾಕೆ ನುಗ್ಗುದು
ಸರ್.
ರಕ್ಷಣೆ ಕೊಟ್ಕೊಳ್ಳಿ,
ಸರ್ ಆಕ್ಚುಲಿ?
ಯಾರು
ನೀವು ರಕ್ಷಣೆ ಕೊಟ್ಕೊಳ್ಳಿ.
ಹೇಳ್ಬೇಕಲ್ಲ ಆಕ್ಚುಲಿ.
ಬೇಕಿದ್ರೆ
ಹೊರಗೆ ನೀವು ಬಂದ ಕೂಡಲೇ ನಾವು
ನಾವು ಹೊರಗೆ ನೀವು ಹೇಳಿದ್ಮೇಲೆ ನಿಮ್ಮ
ನೀವು ರಕ್ಷಣೆ ಕೊಟ್ಕೊಳ್ಳಿ. ಒಂದ್ ನಿಮಿಷ, ಏ ಒಂದ್ ನಿಮಿಷ ರೀ. ನಿಮಗ್ ರಕ್ಷಣೆ ಕೊಡ್ಬೇಕಲ್ಲ ಶಾಸಕರಿಗೆ ಕೊಡಿ. ಅವ್ರಿಗೇನ ಒಂದ್ ನಿಮಿಷ, ಶಾಸಕರು ಏನಾದ್ರು ಫಿಸಿಕಲ್ ಮ್ಯಾನ್ ಹ್ಯಾಂಡಲ್ ಮಾಡಿದಾರ?
ಕೊಡ್ತೀನಿ ಸರ್ ಆಕ್ಚುಲಿ. ಅದ
ಇಲ್ವಲ್ಲ.
ಅದಕ್ಕೆ ಏನ್ ಮಾಡ್ಬೇಕು ನಾವು ಮಾಡ್ತೀವಿ ಸರ್.
ಮನೆ ಒಳಗಡೆ ನುಗ್ಗಿದಾರ? ಇಲ್ವಲ್ಲ. ಗೇಟ್ ಹೊರಗಡೆ ನಿಂತ್ಕೊಂಡು ಹೋರಾಟ ಮಾಡಿದಾರೆ ಸಾಂಕೇತಿಕ.
ನುಗ್ಗಿದ್ರು ಸರ್ ಆಕ್ಚುಲಿ. ಗೇಟ್ಗೆಲ್ಲ ಹಚ್ಚಿದ ಅದನ್ನ ಕೊಡ್ತೀನಿ ಸರ್ ನಿಮ್ಗೆ ದಾಖಲಾತಿ.
ಆಯ್ತು ರೀ, ನೀವು ಆಯ್ತು, ನೀವು ಒಂದ್ ಒಂದ್ ನಿಮಿಷ, ನೀವೇನ್ ಯಾವ ಸೆಕ್ಷನ್ ಅಲ್ಲಿ ಅರೆಸ್ಟ್ ಮಾಡಿದ್ರಿ ಹೇಳಿ ನನಗೆ.
ನಾನು ಮಾಡ್ತೀನಿ ಹೇಳ್ತೀನಿ ಸರ್ ನಿಮ್ಗೆ, ಹೇಳ್ತೀನಿ, ವೇಟ್ ಮಾಡಿ ಹೇಳ್ತೀನಿ ಸರ್ ಆಕ್ಚುಲಿ.
ನೀವು ಯಾವ ಸೆಕ್ಷನ್ ಯಾಕೆ ನನಗೆ ಹೊರಗಡೆ ವೇಟ್ ಮಾಡಿಸ್ತೀರಿ?
ಆಯ್ತಾ? ಈಗ ಸರ್ ಇಲ್ಲ ಸರ್, ನೀವು ಬಂದು ಬರ್ರಿ ಹಂಗಾರೆ, ವೇಟ್ ಮಾಡಿ ಕುಂಡ್ರು ಬರ್ರಿ ಹಂಗಾರೆ.
ನನಗೆ ಹೊರಗಡೆ ವೇಟ್ ಮಾಡಿಸ್ತೀರಿ?
ನೀವು ಒಬ್ರು ನೀವು ಒಬ್ರು ಕುಂಡ್ರು ಬರ್ರಿ ಸರ್ ಆಕ್ಚುಲಿ.
ಇವಾಗ ನೋಡ್ರಿ, ಈ ಮಾತು ನೀವು ಮೊದಲೇ ಬರ್ಬೇಕಾಗಿತ್ತು.
ನಿಮಗೆಲ್ಲ ದಾಖಲಾತಿ ಕೊಡ್ತೀನಿ ಆಕ್ಚುಲಿ, ನಿಮ್ಗೆಲ್ಲ ದಾಖಲಾತಿ ಕೊಡ್ತೀನಿ
ನೀವು ಅಲ್ಲಿ ನಿಂತ್ಕೊಂಡು ನೀವು ಹೋಗ್ರಿ, ನಾ ಏನ್ ಮಾಡ್ತೀನಿ, ನಾನು ಯಾರಂತ ಗೊತ್ತಾ ನಿಮಗೆ?
ಸರ್. ಆಕ್ಚುಲಿ ಹೇಳ್ತೀನಿ ಕೇಳಿ, ನೀವೇ ಬಂದಿರಲಿಲ್ಲ ಆಕ್ಚುಲಿ. ನಾ ಕರೆದು ನಿಮ್ಗೆ ಸರ್ ಆಕ್ಚುಲಿ ಬಂದಿಲ್ಲ.
ನೋಡ್ರಿ, ನಾನು ಕೇ ನಾನ್ ನಿಮ್ಮನ್ನ ನಿಮ್ಮನ್ನ ಅರೆಸ್ಟ್ ಮಾಡಿದಕ್ಕೆ ಯಾಕೆ ಮಾಡಿರಿ ಅಂತ ಕೇಳ್ತಾ ಇಲ್ಲ ರೇ.
ಈಗ ಹೇಳಾಗ್ತೀನಿ ನಿಮ್ಗೆ ಆಕ್ಚುಲಿ. ಈಗ ನೀವು ಕೇಳುವಂತ ಹಿಂಗ ಹಿಂಗ ಅಟ್ರು ಕರ್ಕೊಂಬಂದು ಚೇಂಬರ್ ಹಿಡಿಯಂಗಿಲ್ಲ ಅಲ್ಲಿ ಅಲ್ಲಿ ಹಿಡಿಯಂಗಿಲ್ಲ ಆಕ್ಚುಲಿ.
ಒಂದ್ ನಿಮಿಷ ರೀ, ನಿಮ್ಮನ್ನ ನಮ್ಮ ಹುಡುಗನಿಗೆ ನೀವು ಕೈ ಮಾಡಿದ್ರಿ ಇಲ್ಲಿ ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ, ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ.
ಅದಕ್ಕಾಗಿ ನಾ ಹೇಳ್ತೀನಿ ಸರ್, ಎಲ್ಲ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ನಿಮ್ಗೆ. ಇಲ್ಲ ಇಲ್ಲ ಸರ್, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಕೈ ಮಾಡಿಲ್ಲ, ಕೈ ಮಾಡಿಲ್ಲ ಸರ್ ಆಕ್ಚುಲಿ, ಕೈ ಕೈ ಮಾಡಿಲ್ಲ ಸರ್ ಆಕ್ಚುಲಿ.
ಯಾವ ಕಾನೂನು ಪುಸ್ತಕದ ಬರ್ತದೆ ಕೈ ಮಾಡಕ್ಕೆ? ಗಿರೀಶ್ ಪಾಟೀಲ್ ಮೇಲೆ ಕೈ ಮಾಡಿರಲ್ಲ. ವಿಡಿಯೋ ರೆಕಾರ್ಡಿಂಗ್ ಇದೆ, ವಿಡಿಯೋ ರೆಕಾರ್ಡಿಂಗ್ ಇದೆ.
ಆಯ್ತಾ?
ನೀವು ಕೈ ನಮ್ಮ ಕಾರ್ಯಕರ್ತನ ಕೈ ಮಾಡ್ತೀರಿ?
ಕೈ ಮಾಡಿಲ್ಲ ಅಂತ ಹೇಳ್ತೀನಿ ಆಯ್ತಾ?
ಯಾವ ಯಾರ್ ಯಾರ ಅಧಿಕಾರ ಕೊಟ್ಟರು ನಿಮಗೆ
ಹೋರಿ ಹೋರಿ ಆಯ್ತಾ? ನೀವು ಬೇಕಾದ್ರೆ ಬರ್ರಿ, ಕೂತ್ಕೊಂಡ ಎಲ್ಲ ಹೇಳ್ತೀನಿ ನಿಮ್ಗೆ.
ಹೋಗಂತ ಹೇಳ್ತೀರಿ?
ಎಲ್ಲ ಇವ್ರಿಗೆಲ್ಲ ಹೋಗುತ್ತೆ ಹೇಳ್ತೀನಿ ಸರ್ ಆಕ್ಚುಲಿ.
ಆ ಅವರು ರೈತರ್ರಿ, ಅವರು ರೈತರ ಮಕ್ಕಳು.
ಆಯ್ತಾ? ಅವ್ರಿಗೆ ಆಯ್ತು ಮಾಡಿ ಕೂತ್ಕೋರಿ ಕೂತ್ಕೋರಿ ಸರ್ ಹಂಗಾರೆ ಕೂತ್ಕೋರಿ.
ನನಗೆ ಬಂದ್ ಕೇಳಕ್ ಅಧಿಕಾರ ಇಲ್ಲ, ಹಕ್ಕಿಲ್ಲ ಅಲ್ರಿ. ನೀವು ಒಬ್ಬ ಪಿ ಎಸ್ I ಹೆಗಲಿಗೆ ಮುಗಿಸ್ಬಿಡ್ಬೇಕಲ್ಲ ರೀ.
ಅಲ್ರಿ, ಹೋಗುದ್ರ ಹೋಗುದ್ರ ಸರಿ ಇದು, ಹೋಗುದ್ರ ಸರಿ ಇದು ಆಕ್ಚುಲಿ,
ಸರ ಅಲ್ರಿ ಎಲ್ಲ ಹೇಳಿ.
ನೋಡ್ರಿ, ಎಲ್ಲ ನೋಡ್ರಿ, ಒಂದ್ ಒಂದ್ ನಿಮಿಷ ರೀ, ಎಲ್ಲಿ ಇರ್ತಾರ ಅಲ್ಲಿ ಹೋಗ್ತಾರೆ.
ಕುಟುಂಬ ಸರ್ ಅವ್ರ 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 ಖಾಸಗಿ ತನಕ ತಕ್ಕ ಸರ್ ಆಕ್ಚುಲಿ. ಸರ್
ನಾನು ಎಮ್ ಎಲ್ ಇದ್ದಾಗ ಹತ್ತು ಸರಿ ಬಂದ್ರ ನನ್ನ ಮನೆಗೆ.
ಸರ್ ಸರ್ ಹಂಗಲ್ಲ ಸರ್ ಆಕ್ಚುಲಿ ಸರ್, ಅವ್ರ ಕುಟುಂಬ ಸರ್, ಅವ್ರ ಫ್ಯಾಮಿಲಿ ಇರ್ತಾರ, ಅವ್ರ ಖಾಸಗಿ ತನಕ ತಕ್ಕ ಸರ್ ಆಕ್ಚುಲಿ.
ನಾನ್ ಒಂದ್ ನಿಮಿಷ ಐತೀನಿ ಕೇಳ್ರಿ, ನಾನ್ ಎಮ್ ಎಲ್ ಆಗಿದ್ರೆ ಏನ್? ಏ ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರೆ ಕೇಳ್ರಿ, ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರ ಒಂದ್ ನಿಮಿಷ ಕೇಳ್ರಿ. ನಾನ್ ಎಮ್ ಎಲ್ ಆಗಿದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ? ಅವ್ರನ್ನ ಒಳಗಡೆ ಕೂಡ್ಸಿ ಸಂಕ್ರಾಂತಿ ಹಬ್ಬದ ಸ್ವೀಟ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ತಿದ್ರಿ ಮಾಡಿ ಅಂತ ಹೇಳಿ ಕಳ್ಸಿದ್ದೆ.
ಅವರು ಬರೋ ರೀತಿ ಹೆಂಗಿತ್ತು ಕೇಳಿ ಸರ್ ಆಕ್ಚುಲಿ, ನಿಮ್ಮವ್ರ ಕೇಳಿ ಬರೋ ಬರೋ ರೀತಿ ಇರುತ್ತೆ ಸರ್ ಆಕ್ಚುಲಿ,
ನಾನು ಮನೆಗೆ ನಾನು ಇದೆ ನೋಡ್ರಿ, ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರೆ, ನಾನು ಇಲ್ಲೇ ಒಂದೇ ನಿಮಿಷ ರೀ, ನಂದು ಇದೇ ಅಧಿಕೃತ ವಾಹನ, ಇದೇ ಪೊಲೀಸ್ ಕಚೇರಿ, ಇಲ್ಲೇ ಎಷ್ಟ್ ಸರಿ ಹೋರಾಟ ಮಾಡಿ ಒಳಗಡೆ ಬಂದಿದ್ದಾರೆ ಜನ.
ಹೋಗೋ ರೀತಿ ಇರುತ್ತೆ sir actually. Actually
ನಾ ಬಂದಾಗ ಅವ್ರನ್ನ ಚಾ ಕುಡಿಸಿ ಒಳಗಡೆ ಕೂಡಿಸಿ ಅವ್ರದ್ದು ಅದು ಸ್ವೀಕಾರ ಮಾಡ್ಕೊಂಡು ಕಳ್ಸಿದೀನಿ.
sir actually ಒಂದು ಹೋಗೋ ರೀತಿ ಇರುತ್ತೆ ಸರ್ ಆಕ್ಚುಲಿ.
ನಿಮ್ ಪದ್ಧತಿ ಅದು ಒಳ್ಳೇದಲ್ಲ ಇದು.
ಸರ್ ಹೋಗೋ ರೀತಿ ಇರುತ್ತೆ ಸರ್ ಆಕ್ಚುಲಿ. ಅದು ಇವರು ನೂರು ಮೀಟರ್ ಧಿಕ್ಕಾರ ಧಿಕ್ಕಾರ ಎಲ್ಲ ಕೂಗೋದು ಹೋಗೋದು ಸರ್, ಹೋಗೋದಿಲ್ಲ ಸರ್.
ನೀವು ಒಂದ್ ನಿಮಿಷ ರೀ, ಹೌದ್ರಿ, ಕೂಗ್ತಾರ್ರಿ ಕೂಗ್ತಾರ್ರಿ, ಕೆಚ್ಚಲಾಕ್ ಒಯ್ದಿದಾರ್ರಿ, ಹಸುವಿನ ಕೆಚ್ಚಲಾಕ್ ಒಯ್ದಿದಾರ್ರಿ, ಹಸುವಿನ ಕೆಚ್ಚಲಾಕ್ ಒಯ್ದಿದಾರ್ರಿ.
ಅದು ಖಾಸಗಿ ನಿವಾಸ ಸರ್ ಆಕ್ಚುಲಿ. ಆಯ್ತು, ಅದಕ್ಕೆ ಅಲ್ಲ ಅಲ್ಲ ಆಯ್ತು, ಅದಕ್ಕೆ ಆರೋಪಿ ಆಯ್ತು. ಅದಕ್ಕೆ ಏನು ಲೀಗಲ್ ಆಕ್ಷನ್ ಬೇಕು ಆಗಿದೆ ಸರ್, ಅದಕ್ಕೆ ಏನು ಲೀಗಲ್ ಏನಾಗಬೇಕು ಅದೇ ಆಗಿದೆ ಸರ್.
ರೈತ ಆಗಲ್ಲಿ ನೋವಾಗತ್ರಿ. ಎಲ್ಲಾ ಮನುಷ್ಯರು ಹಾಲು ಕುಡ್ದ ಬೆಳೆದಿರೋದು, ನಾಚಿಕೆ ಆಗ್ಬೇಕು ನನಗೆ.
ಆಯ್ತು ಸರ್, ನಾನು ರೈತನ ಮಗನ ಸರ್ ಆಕ್ಚುಲಿ, ನಮ್ದು ಆಕ್ಚುಲಿ. ಆಯ್ತಾ ಸರ್?
ನೀವು ಇನ್ಫ್ಯಾಕ್ಟ್ ನೀವು ಬೆಂಬಲ ಮಾಡ್ಬೇಕು ಇದಕ್ಕೆ.
ಆಕ್ಚುಲಿ ಆಯ್ತಾ, ಅದು ಏನಾಗಬೇಕು ಲೀಗಲ್ ಆಕ್ಷನ್ ದಯವಿಟ್ಟು ಹೇಳ್ತೀನಿ, ದಯವಿಟ್ಟು ಹೇಳ್ತೀನಿ ಕೇಳಿ ಸರ್.
ಇದು ಹೋರಾಟ ಮಾಡ್ತಕ್ಕಂಥವ್ರ ಬಗ್ಗೆ ಅಪ್ರಿಸಿಯೇಟ್ ಮಾಡ್ಬೇಕು ನೀವು.
ಆಯ್ತಾ?
ನೀವು ನೋಡು ಕೈ ಮಾಡಕ್ ಅಂತ ಹೇಳಿದ್ರಲ್ಲ, ನಾನು ಇಲ್ಲ ಕೂತ್ಕೋತೀನಿ.
ನಮಗ
ಅವ್ರು ನನಗೆ ಹೋಗಂತ ಹೇಳಿದ್ದು. ನಾನು ನಾನು ಇಲ್ಲೇ ನೋಡ್ರಿ, ನಾನು ಇಲ್ಲೇ ಮೂರ್ ಸರಿ ಎಮ್ ಎಲ್ ಆಗಿದ್ದೀನಿ. ಅರ್ಥ ಮಾಡ್ಕೊಳ್ರಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.